Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಆಪರೇಷನ್ ಸಿಂಧೂರದ ಸಮಯದಲ್ಲಿ ಚೀನಾದ ಕಳ್ಳಾಟ ಆಗಿರಬಹುದು, China Pakistangಗೆ ಸಹಾಯವನ್ನ ಮಾಡಿದ್ರ ಕುರಿತಾಗಿರಬಹುದು ಭಾರತಕ್ಕೆ ಗೊತ್ತೇ ಇದೆ. ಹಾಗೆ ಭಾರತ ಮಾತ್ರವಲ್ಲ, ಅನೇಕ ದೇಶಗಳಿಗೂ ಕೂಡ ಇದರ ಬಗ್ಗೆ ಏನು ಇನ್ಫಾರ್ಮೇಶನ್ ಇದೆ. ಆದರೆ China ಏನ್ ಹೇಳ್ತಾ ಇದೆ ಅಂತಂದ್ರೆ, ತನ್ನ ನೆರೆಯ ದೇಶ Pakistan ದೊಂದಿಗೆ ನಾವು ನಿಕಟ ಸಂಬಂಧವನ್ನ ಹೊಂದಿದ್ದೀವಿ, ಹಾಗೆ ರಕ್ಷಣೆ ಮತ್ತು ಭದ್ರತಾ ಸಹಕಾರ ಸಾಮಾನ್ಯವಾಗಿತ್ತು, ಅಂದ್ರೆ ನಾವು ಸಂಬಂಧವನ್ನು ಹೊಂದಿರುವ ಕಾರಣ ಹೀಗಂತ ಚೀನಾದ ವಿದೇಶಾಂಗ ಸಚಿವಾಲಯ ಇದೀಗ ಹೇಳ್ತಾ ಇದೆ. ಆದರೆ ಏಪ್ರಿಲ್ ಇಪ್ಪತ್ತೆರಡರ ಪಹಲ್ಗಾಮ್ ದಾಳಿಯ ನಂತರ ಭಾರತ Pakistan ದ ವಿರುದ್ಧ ನಡೆಸಿದಂತಹ ದಾಳಿಯ ಸಮಯದಲ್ಲಿ ನಾವು ಯಾವುದೇ ಥರ್ಡ್ ಪಾರ್ಟಿಯನ್ನ ಅಥವಾ ಮೂರನೇ ವ್ಯಕ್ತಿಯನ್ನ ನಾವು ಗುರಿಯಾಗಿಸಿಕೊಂಡಿರ್ಲಿಲ್ಲ. ನಾವು ಗುರಿಯಾಗಿಸಿಕೊಂಡಿದ್ದೀವಂತ ಏನು ಅಪವಾದವನ್ನ ಮಾಡ್ತಾ ಇದ್ದಾರಲ್ವಾ, ಅಥವಾ ಏನು ನಮ್ಮ ಮೇಲೆ ದೂರನ್ನ ಹಾಕ್ತಾ ಇದ್ದಾರಲ್ವಾ, ಇದನ್ನು ನಾವು ಒಪ್ಪಿಕೊಳ್ಳಲ್ಲ ಅಂತ ಹೇಳಿ China ಈ ವಿಷಯವನ್ನ ನಿರಾಕರಿಸಿದೆ. China ಮತ್ತೆ Pakistan ದ ಮಧ್ಯೆ ಸಾಂಪ್ರದಾಯಿಕ ಸ್ನೇಹ ಸಂಬಂಧ ಇದೆ. ರಕ್ಷಣೆ ಮತ್ತು ಭದ್ರತಾ ಸಹಕಾರ ಎರಡು ದೇಶಗಳ ಮಧ್ಯೆ ಸಾಮಾನ್ಯವಾಗಿದೆ. ಹಾಗೆ ಯಾವುದೇ ಮೂರನೇ ವ್ಯಕ್ತಿಯನ್ನು ನಾವು ಗುರಿಯಾಗಿಸ್ಕೊಂಡಿಲ್ಲ ಹೀಗಂತ ವಿದೇಶಾಂಗ ಸಚಿವಾಲಯದ ವಕ್ತಾರ ಮಾವೋ ನಿಂಗ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿರುವಂತದ್ದು. ಇನ್ನು ಭಾರತೀಯ ಸೇನೆಯ ಉಪಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ರಾಹುಲ್ ಆರ್ ಸಿಂಗ್ ಅವರು ಕೊಟ್ಟಿರುವಂತಹ ಹೇಳಿಕೆಯೇ ಇದೀಗ ಚೀನಾದ ಉರಿಗೆ ಕಾರಣ. ಇನ್ನು Pakistan ಕ್ಕೆ ನೀವು ಮಾಹಿತಿಯನ್ನು ಕೊಡುವಲ್ಲಿ, ನೇರವಾಗಿ ಅವರಿಗೆ ವಿಷಯವನ್ನು ತಲುಪಿಸುವಲ್ಲಿ ಚೀನಾದ ಸಕ್ರಿಯ ಬೆಂಬಲದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಗ ಮಾವೋ ಏನ್ ಹೇಳಿದಾರೆ ಅಂತಂದ್ರೆ, ಆ ಆರೋಪ ಹೇಗೆ ಬಂತು, ಅದ್ರ ಬಗ್ಗೆ ಎಷ್ಟು ಸತ್ಯ ಸುಳ್ಳು ಅದೆಲ್ಲ ನನಗೆ ಗೊತ್ತಿಲ್ಲ, ವಿಭಿನ್ನ ಜನರು ವಿಭಿನ್ನ ದೃಷ್ಟಿಕೋನಗಳನ್ನ ಹೊಂದಿರಬಹುದು. ನಾನ್ ಹೇಳೋದೇನು ಅಂತಂದ್ರೆ China Pakistan ಸಂಬಂಧಗಳಲ್ಲಿ ಯಾವುದೇ ಮೂರನೇ ವ್ಯಕ್ತಿಯನ್ನ ಗುರಿಯಾಗಿಸ್ಕೊಂಡಿಲ್ಲ ಹೀಗಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಆಪರೇಷನ್ ಸಿಂಧೂರದ ನಂತರ ಭಾರತದ ವಿರುದ್ಧ ಪಾಕಿಸ್ತಾನಿ ಮಿಲಿಟರಿ ದಾಳಿಗಳಲ್ಲಿ China ಭಾಗಿಯಾಗಿದೆ ಅಂತ ಹೇಳಿ ಆರೋಪಿಸಿರುವಂತಹ ಸಿಂಗ್, ಭಾರತ ಮತ್ತು ಪಾಕಿಸ್ತಾನಿ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರ ನಡುವೆ ಯುದ್ಧವನ್ನು ನಿಲ್ಲಿಸುವ ಕುರಿತು ಮಾತುಕತೆ ನಡೀತಾ ಇರುವಾಗಲೂ ಕೂಡ China ಭಾರತದ ಕಾರ್ಯಾಚರಣೆಯ ನಿಯೋಜನೆಯ ಕುರಿತು Pakistan ಕ್ಕೆ ಡೈರೆಕ್ಟ್ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಇತ್ತು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಮ್ಮ ಭಾರತ ಏನ್ ಹೇಳೋದು ಅಥವಾ ಈ ಲೆಫ್ಟಿನೆಂಟ್ ಜನರಲ್ ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಭಾರತ ತನ್ನ ಉತ್ತರದ ಒಂದು ಗಡಿಯಲ್ಲಿ ಮೂರು ಶತ್ರುಗಳನ್ನ ಎದುರಿಸ್ತಾ ಇದೆ, Pakistan ಮತ್ತೆ China ಹಾಗೆ ಟರ್ಕಿ ಅಂತ ಹೇಳಿ ಅವರು ಹೆಸರಿಸಿದ್ದಾರೆ. ಇನ್ನು ಲೆಫ್ಟಿನೆಂಟ್ ಜನರಲ್ ಸಿಂಗ್ ಪ್ರಕಾರ China ಸಾಧ್ಯವಿರುವಂತಹ ಎಲ್ಲ ಬೆಂಬಲವನ್ನ Pakistan ಕ್ಕೆ ಕೊಟ್ಟಿದೆ. ಶಸ್ತ್ರಾಸ್ತ್ರಗಳಿಂದ ಹಿಡಿದು ಮಾಹಿತಿ ಸರಬರಾಜನ್ನು ಕೂಡ ಮಾಡಿದೆ. Pakistan ವನ್ನ ಒಂದು ಜೀವಂತ ಪ್ರಯೋಗಶಾಲೆ ಅಥವಾ ಲೈವ್ ಲ್ಯಾಬ್ ಆಗಿ ಅದು ಪರಿಗಣಿಸುತ್ತೆ, China ಪರಿಗಣಿಸುತ್ತೆ. ಅಂದ್ರೆ ತನ್ನಲ್ಲಿರುವಂತಹ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಬಳಸಲಿಕ್ಕೆ ತನ್ನಲ್ಲಿರುವಂತಹ ಶಸ್ತ್ರಾಸ್ತ್ರಗಳನ್ನ ಅದು ಪರೀಕ್ಷಿಸುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Pakistan ದ ಏನ್ ಹೇಳುತ್ತೆ ಅಂತ ಅಂದ್ರೆ, ಏನು ನಾಲ್ಕು ದಿನಗಳ ಈ ಸಂಘರ್ಷದ ಸಮಯದಲ್ಲಿ Pakistan ಬಾಹ್ಯ ಬೆಂಬಲವನ್ನ ಪಡೆದುಕೊಂಡಿದೆ ಅನ್ನುವಂತಹ ಭಾರತದ ಆರೋಪವನ್ನ Pakistan ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ.
ಇಸ್ಲಾಮಾಬಾದ್ನ ರಾಷ್ಟ್ರೀಯ ರಕ್ಷಣಾ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡಿತಾ ಇರುವಂತಹ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಮುನೀರ್, Pakistan ದ ಸಾರ್ವಭೌಮತ್ವವನ್ನ ದುರ್ಬಲಗೊಳಿಸುವಂತಹ ಯಾವುದೇ ದುಸ್ಸಾಹಸ ಅಥವಾ ಪ್ರಯತ್ನಕ್ಕೆ ನಾವು ಕರೆಕ್ಟ್ ಆದಂತಹ ಪ್ರತಿಕ್ರಿಯೆಯನ್ನ ಕೊಡ್ತೀವಿ ಅಥವಾ ಸರಿಯಾಗಿ ನಾವು ತಿರುಗಿಸಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಒಟ್ನಲ್ಲಿ ಇದೀಗ ನಮ್ಮ ಲೆಫ್ಟಿನೆಂಟ್ ಜನರಲ್ ರಾಹುಲ್ ಸಿಂಗ್ ಅವರು ಹೇಳಿರುವಂತಹ ಮಾತುಗಳು Pakistan ಹಾಗೆ ಚೀನಾದ ಉರಿಗೆ ಕಾರಣವಾಗಿದೆ. ಸ್ನೇಹಿತರೆ, ಉದಯೋನ್ಮುಖ ಆರ್ಥಿಕತೆಗಳ ಗುಂಪಾದ BRICS ನಾಯಕರ ಶೃಂಗಸಭೆ ಬ್ರೆಜಿಲ್ನಲ್ಲಿ ನಡೆದಿತ್ತು. ಪ್ರಧಾನಿ Narendra Modi ಯವರು ರಿಯೋ ಡಿ ಜನೈರೋಗೆ ಭೇಟಿಯನ್ನು ಕೊಟ್ಟಿದ್ರು. ಆದರೆ ಈ ಒಂದು ಗ್ರೂಪ್ನ ಅತ್ಯಂತ ಇಂಪಾರ್ಟೆಂಟ್ ಹಾಗೆ ಅತ್ಯಂತ ಪ್ರಭಾವಿ ರಾಷ್ಟ್ರವಾದಂತಹ ಚೀನಾದ ಅಧ್ಯಕ್ಷ Xi Jin Ping ಅವರು ಈ ಒಂದು ಸಭೆಯಲ್ಲಿ, ಈ ಒಂದು ಶೃಂಗಸಭೆಯಲ್ಲಿ ಕಾಣಿಸಿಕೊಳ್ಳಿಲ್ಲ. ಇನ್ನು ಚೀನಾದ ಅಧ್ಯಕ್ಷರಾಗಿ ತಮ್ಮ ಒಂದು ದಶಕಕ್ಕೂ ಹೆಚ್ಚು ಕಾಲದ ಆಳ್ವಿಕೆಯಲ್ಲಿ Xi Jin Ping ಈ ಒಂದು BRICS ಶೃಂಗಸಭೆಯಲ್ಲಿ ಅವರು ಭಾಗವಹಿಸ್ತಾ ಇದ್ರು. ಆದರೆ ಭಾಗವಹಿಸದೇ ಇರುವಂಥದ್ದು ಇದೇ ಮೊದಲು. ಹಾಗಾಗಿ ಇದು ತುಂಬಾ ಇಂಪಾರ್ಟೆನ್ಸ್ ಅನ್ನ ಪಡೆದುಕೊಳ್ಳುತ್ತೆ. ಸಮ್ಮೇಳನದಲ್ಲಿ ಜಿನ್ಪಿಂಗ್ ಅವರ ಅನುಪಸ್ಥಿತಿಯನ್ನ ಒಂದು ರೀತಿಯಲ್ಲಿ ವಿಭಿನ್ನವಾಗಿ ಇದೀಗ ನೋಡ್ಲಾಗ್ತಾ ಇದೆ. ಇನ್ನು Xi Jin Ping ಅವರ ಬಗ್ಗೆ ತುಂಬಾ ಊಹಾಪೋಹಗಳು ಕೂಡ ಹೆಚ್ಚಾಗ್ತಾ ಇದೆ. ಏನು ಅಂತ ಅಂದ್ರೆ, ಅವರು ಚೀನಾದ ಅಧ್ಯಕ್ಷನ ಹುದ್ದೆಯನ್ನ ಬಿಟ್ಟು ಬಿಡಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. Xi Jin Ping ಅವರು ಎರಡು ವಾರಗಳಿಗೂ ಕಾಲ ಹೆಚ್ಚು ಕಾಲ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿಲ್ಲ, ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ತಾ ಇಲ್ಲ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಜಿನ್ಪಿಂಗ್ ಅವರನ್ನ ಅಧಿಕಾರದಿಂದ ಕೆಳಗಿಳಿಸ್ಲಿಕ್ಕೆ, ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಹೊರ ಹಾಕ್ಲಿಕ್ಕೆ ಸಿದ್ಧತೆಗಳು, ತಯಾರಿಗಳು ನಡೀತಾ ಇದೆ ಅನ್ನುವಂಥದ್ದನ್ನ ಇದೀಗ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ಇದಕ್ಕೆ ಕಾರಣ ಜಿನ್ಪಿಂಗ್ ಅವರ ಸೈದ್ಧಾಂತಿಕ ಪ್ರತ್ಯೇಕತೆಯಿಂದ ದೂರವಿಟ್ಟು ಚೀನಾವನ್ನ ಸಾಂಸ್ಥಿಕ ಸುಧಾರಣೆಯತ್ತ ಕೊಂಡೊಯ್ಯಲಿಕ್ಕೆ ಚೀನಾದ ಉನ್ನತ ಗುಪ್ತಚರ ಇಲಾಖೆಗಳು ಬಯಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ Xi Jin Ping ಅವರ ಒಂದು ನಿರ್ಧಾರಗಳಾಗಿರಬಹುದು, ಅವರ ಆಲೋಚನೆಗಳಿಂದ ಚೀನಾವನ್ನು ಪ್ರತ್ಯೇಕವಾಗಿಟ್ಟು ಉತ್ತಮ ರೀತಿಯಲ್ಲಿ ಮುಂದುವರಿಸಬೇಕು ಅನ್ನುವಂತಹ ಆಲೋಚನೆ ಬೇರೆ ನಾಯಕರಲ್ಲಿ ಕಾಣಿಸ್ತಾ ಇದೆ. ಇನ್ನು Xi Jin Ping ಅವರು ಚೀನಾವನ್ನ ಅಮೇರಿಕದ ಮಟ್ಟಕ್ಕೆ ಅಥವಾ ಅಮೇರಿಕಗಿಂತಲೂ ದೊಡ್ಡದಾಗಿ ಬೆಳೆಸುವಂತಹ ಒಂದು ಪ್ರಯತ್ನವನ್ನ Xi Jin Ping ಅವರು ಮಾಡ್ತಾ ಇದ್ದಾರೆ. ಆದರೆ BRICS ಸಭೆಗೆ ಗೈರಾಗುವ ಮೂಲಕ, ಬರದೇ ಇರುವ ಮೂಲಕ ಚೀನಾದ ಅಧ್ಯಕ್ಷರು ತಮ್ಮ ದೇಶವನ್ನ ಪ್ರತಿನಿಧಿಸಲಿಕ್ಕೆ ಅಥವಾ ತನ್ನ ದೇಶದ ಒಂದು ಆರ್ಥಿಕತೆಯನ್ನ ಬೇರೆ ಬೇರೆ ದೇಶದ ನಾಯಕರ ಮುಂದೆ ಪ್ರದರ್ಶಿಸಲಿಕ್ಕೆ ಒಂದು ಪ್ರಮುಖ ಅವಕಾಶವನ್ನು ಕಳೆದುಕೊಂಡಿದ್ದಾರೆ. ಇನ್ನು Xi Jin Ping ಅವರ ಒಂದು ಅನುಪಸ್ಥಿತಿ ಬೀಜಿಂಗ್ BRICS ಅನ್ನ ಕೈಬಿಟ್ಟಿದೆ ಅಥವಾ China BRICS ಭಾಗವಹಿಸಲಿಕ್ಕೆ ಇಷ್ಟ ಇರಲಿಲ್ಲ ಅನ್ನುವಂತಹ ಅರ್ಥ ಅಲ್ಲ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಜಿನ್ಪಿಂಗ್ಗೆ BRICS ಬಹುಶಃ ಅವರ ಪ್ರಮುಖ ಆದ್ಯತೆ ಅಲ್ಲ, ಅಂದ್ರೆ ಜಿನ್ಪಿಂಗ್ಗೆ ಬ್ರಿಕ್ಸ್ಗಿಂತಲೂ ಬೇರೆ ಯಾವುದೋ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂತ. ಯಾಕಂದ್ರೆ ಅವರು ಚೀನಾದ ದೇಶೀಯ ಆರ್ಥಿಕತೆಯನ್ನು ಹೆಚ್ಚಿಸುವತ್ತ ಗಮನವನ್ನ ಹರಿಸ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಈ ವರ್ಷದ ಶೃಂಗಸಭೆಯಲ್ಲಿ, BRICS ಶೃಂಗಸಭೆಯಲ್ಲಿ ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ BRICS ಶೃಂಗಸಭೆಯಲ್ಲಿ ಗೈರು ಹಾಜರಾಗಿರುವಂತಹ ಏಕೈಕ ವ್ಯಕ್ತಿ Xi Jin Ping ಅಲ್ಲ, ಅವರ ಆಪ್ತ ಮಿತ್ರ ಕುಚಿಕು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ. ಆದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗವಹಿಸಲಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೂ ಕೂಡ ಬ್ರೆಜಿಲ್ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯಕ್ಕೆ ಸಹಿ ಹಾಕಿರೋದ್ರಿಂದ ಮತ್ತು ಯುಕ್ರೇನಲ್ಲಿ ಯುದ್ಧ ಅಪರಾಧಗಳಿಗಾಗಿ ಪುಟಿನ್ ಅವರನ್ನು ಬಂಧಿಸಬೇಕಾಗಿರೋದ್ರಿಂದ ಪುಟಿನ್ ಭಾಗವಹಿಸ್ತಾ ಇಲ್ಲ. ಇಬ್ಬರು ಪ್ರಮುಖ ನಾಯಕರ ಅನುಪಸ್ಥಿತಿಯ ನಡುವೆ ಭಾರತದ ಪ್ರಧಾನಿ Narendra Modi ಶೃಂಗಸಭೆಯಲ್ಲಿ ಇರೋದು ಒಂದು ರೀತಿಯಲ್ಲಿ ಬಹಳ ಮುಖ್ಯತೆಯನ್ನು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಆ ಇನ್ನು ಚೀನಾದಲ್ಲಿ Xi Jin Ping ಅವರ ವಿರುದ್ಧ ದಂಗೆ ನಡೀತಾ ಇದೆ, ಅಂದರೆ ಅವರನ್ನು ಕೆಳಗಿಳಿಸ್ಲಿಕ್ಕೆ ಒಳ ಪಿತೂರಿಗಳು ನಡೀತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಅಂದರೆ ಒಂದು ರೀತಿಯಲ್ಲಿ ಸಾಯುವವರು ಕೂಡ ನಾನೇ ಚೀನಾದ ಅಧ್ಯಕ್ಷನಾಗಿರ್ತೀನಿ, ಯಾರಿಗೂ ಕೂಡ ಈ ಒಂದು ಸೀಟನ್ನು ಬಿಟ್ಕೊಡಲ್ಲ ಅಂತ ಹೇಳ್ತಾ ಇದ್ದಂತಹ Xi Jin Ping ಇದೀಗ ಅವರ ಅಧ್ಯಕ್ಷ ಸ್ಥಾನಕ್ಕೆ ಕುತ್ತು ಎದುರಾಗಿದೆ. Xi Jin Ping ಅವನತಿ ಪ್ರಾರಂಭವಾಗಿದೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ Xi Jin Ping ಅಧ್ಯಕ್ಷ ಸ್ಥಾನದಿಂದ ಹೊರ ನಡೀತಾರಾ ಅಥವಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳನ್ನೇ ಹೊರಗೆ ಕಳುಹಿಸ್ತಾರಾ ಅನ್ನುವಂಥದ್ದನ್ನು. ಧನ್ಯವಾದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.